ಹಾಯ್ ಎವ್ರಿವನ್, 9ನೇ ತರಗತಿಯ 1ನೇ ಅಧ್ಯಾಯ number system ಸಂಖ್ಯಾ ಪದ್ಧತಿಯಲ್ಲಿ ಅಭ್ಯಾಸ 1.3 ನೋಡ್ತಾ ಇದ್ವಿ. ಅದರಲ್ಲಿ 4ನೇ ಪ್ರಶ್ನೆ ನೋಡೋಣ. 0.999 ಓಕೆ ಎಕ್ಸೆಟ್ರಾ ಡಾಟ್ ಡಾಟ್ ಇದನ್ನು P by Q ರೂಪದಲ್ಲಿ ವ್ಯಕ್ತಪಡಿಸಿ ನಿಮ್ಮ ಉತ್ತರದಿಂದ ನಿಮಗೆ ಆಶ್ಚರ್ಯವಾಯಿತೇ? ನಿಮ್ಮ ಶಿಕ್ಷಕರು ಮತ್ತು ಸ್ನೇಹಿತರೊಂದಿಗೆ ಇದು ಹೇಗೆ ಅರ್ಥಪೂರ್ಣವಾಗಿದೆ ಎಂದು ಚರ್ಚಿಸಿ. ಓಕೆ, ಇದನ್ನು ಈಗ ನಾವು P by Q ರೂಪದಲ್ಲಿ ಮೇನ್ ಮಾಡಿದ್ವಲ್ಲ, ಥರ್ಡ್ ಮೇನು ಸೇಮ್ ಅದೇ ಥರ ಇದನ್ನು ಕೂಡ P by Q ರೂಪದಲ್ಲಿ ಮಾಡಿ ಅದು ನಿಮಗೆ ಉತ್ತರ ಆಶ್ಚರ್ಯ ಆಗ್ಬೋದು. ಹೇಗೆ ಅಂತ ನೋಡಿ, ಹೇಗೆ ಆಶ್ಚರ್ಯ ಆಗುತ್ತೆ ಅಂತ ನೋಡಿ. ಓಕೆ, ಸೊ ಹಂಗಾದ್ರೆ ಈ ಲೆಕ್ಕ ಫೋರ್ತ್ ಲೆಕ್ಕ ಮಾಡೋಣ ಈಗ. ಓಕೆ, ಫೋರ್ತ್ ಪ್ರಾಬ್ಲಮ್ 0.999 ಅಂತ ಇದೆ, ಡಾಟ್ ಡಾಟ್ ಡಾಟ್. ಓಕೆ, ನಾವೇನು ತೊಗೊಳೋಣ ಈಗ? X is equal to 0.999 ಅಂತ ಹೇಳಿ ತೊಗೊಳೋಣ. ಓಕೆ, ಇದಕ್ಕೆ ಈಕ್ವೇಷನ್ 1 ಅಂತ ಹೇಳಿ ತೊಗೊಳೋಣ. ಇಲ್ಲಿ ಎಷ್ಟು ಅಂಕಿಗಳು ಪುನರಾವರ್ತನೆ ಆಗಿದ್ದವು, ರಿಪೀಟ್ ಆಗಿದ್ದವು ಅಂದರೆ 9 ಅನ್ನೋದು ಒಂದೇ ಅಂಕಿ, ಅದು 9 ಅನ್ನೋದಷ್ಟೇ, ಅದು ಒಂದೇ ಅಂಕಿ ರಿಪೀಟ್ ಆಗ್ತಾ ಇದೆ. ಇದು ಯಾವ ಅಂಕಿ ರಿಪೀಟ್ ಆಗ್ತಿದೆ? 9 ಅನ್ನೋದು. ಸೊ ಇಲ್ಲಿ 9 ಅನ್ನೋದು ಎಷ್ಟಿದೆ? 9 ಅನ್ನೋದು ಅಷ್ಟೇ ಅಂಕಿ ಇದೆ. ಅಥವಾ 9 7 ಅಂತ ಇದ್ದರೆ 2 ಅಂಕಿ ಹಾಕಿದ್ವು. ಈಗ 9 ಅನ್ನೋದು ಒಂದೇ ಇರೋದ್ರಿಂದ ಒಂದು ಅಂಕಿ ರಿಪೀಟ್ ಆಗಿರೋದ್ರಿಂದ ನಾವು ಎಕ್ಸನ್ನು 10ರಿಂದ ಗುಣಿಸೋಣ. ಓಕೆ, ಸೊ ಇಲ್ಲಿ 9 ಒಂದು ಅಂಕಿ ಪುನರಾವರ್ತನೆ ಆಗಿರೋದ್ರಿಂದ, ರಿಪೀಟ್ ಆಗಿರೋದ್ರಿಂದ ನಾವು ಎಕ್ಸನ್ನು 10ರಿಂದ ಗುಣಿಸ್ಬೇಕು. ಈಗ 10 into x is equal to 10 into 0.999. Okay, so ಈಗ 10ರಿಂದ ಗುಣಿಸಿದ್ರೆ ಏನಾಗುತ್ತೆ? 10 x is equal to, ಇದು 10ರಿಂದ ಗುಣಿಸಿದಾಗ ಏನಾಗುತ್ತೆ? ಈ ದಶಮಾನ ಬಿಂದು 1 0ಗೆ ಒಂದು ಸ್ಥಾನ ಮುಂದಕ್ಕೆ ಹೋಗುತ್ತೆ, ಅಂದರೆ ಇಲ್ಲಿಗೆ ಹೋಗುತ್ತೆ. ಅವಾಗ ಏನಾಗುತ್ತೆ? 9.999 ಅಂತ ಬರುತ್ತೆ. ಇದಕ್ಕೆ ಸಮೀಕರಣ 2 ಅಥವಾ ಈಕ್ವೇಷನ್ 2 ಅಂತ ಹೇಳಿ ತಗೊಳ್ಳೋಣ. ಈಗ ಏನು ಮಾಡಬೇಕಪ್ಪ ಅಂದರೆ ಕಳಿಬೇಕು. ಸಮೀಕರಣ 2ರಿಂದ 1ನ್ನು ಕಳೆಯಿರಿ. ಓಕೆ, ಹಿಂಗಾದರೂ ಬರೀಬೋದು, ಅಥವಾ 2 - 1 ಸಮೀಕರಣ 2 - 1 ಅಂತ ಶಾರ್ಟ್ ಫಾರ್ಮಲ್ಲಿ ಹಿಂಗಾದರೂ ಬರೀಬೋದು. ಓಕೆ, ಸಮೀಕರಣ 2 ಏನಿದೆ? 10 x minus 9.999 ಅಂತ ಇದೆ. ಸಮೀಕರಣ 1 ಏನಿದೆ? ಓಕೆ, ಏನಿದೆ ಸಮೀಕರಣ 1 ಏನಿದೆ? X is equal to 0.99 ಇದೆ. ಅಂದರೆ x is equal to 0.999 ಇದೆ. ಓಕೆ, ಈಗ ಕಳಿಬೇಕು. 10ರಲ್ಲಿ 1 ಹೋದರೆ ಒಂದೇ ಎಕ್ಸ್ ಇರೋದು, 10ರಲ್ಲಿ ಒಂದು ಎಕ್ಸ್ ಹೋದರೆ 9 x is equal to 9ರಲ್ಲಿ 0 ಹೋದರೆ 9. ಸೊ ಪಾಯಿಂಟ್ 9ರಲ್ಲಿ 9 ಹೋದರೆ 0, 9ರಲ್ಲಿ 9 ಹೋದರೆ 0, ಹೀಗೆ 0 ಬರ್ತಾ ಹೋಗುತ್ತೆ. ಎಕ್ಸ್ is equal to 9, 9x. ಇಲ್ಲಿ ನೋಡಿ 9x, ಇಲ್ಲಿ ಏನಂದರೆ ಇಂಟು ಇರುತ್ತೆ. 9x ಹೆಂಗೆ ಬರಿತೀವಿ? 9 ಇಂಟು ಎಕ್ಸ್ ಥರ ಬರಿತೀವಿ, ಹೌದಾ? ಅಂದರೆ ಇಂಟು ಇದೆ, ಇಲ್ಲಿ ಇಂಟು ಇದ್ದದ್ದು is equal to ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. 9 ಕೆಳಗೆ ಬರ್ಕೊಂಡ್ವಿ, 9 1 9 1 9 1 9, x is equal to 1 ಬಂತು.
ಓಕೆ, ಸೊ ಎಕ್ಸನ್ನು ನಾವು ಈ ಥರ ಡಿವೈಡ್ ಮಾಡ್ಬೋದು. ಒಂದನ್ನು ಹೆಂಗೆ ಡಿವೈಡ್ ಮಾಡ್ತೀವಿ? ಈ ಥರ 1 1ಲೆ 1, ಒಂದ್ರಾಗ 1 ಹೋದರೆ 0 ಬರುತ್ತೆ ಅಲ್ವಾ? ಈ ಥರ ಡಿವೈಡ್ ಮಾಡ್ತೀವಿ. ಅಂದರೆ ಇನ್ನೂ ಒಂದು ರೀತಿ ಡಿವೈಡ್ ಮಾಡ್ಬೋದು. ಯಾವ ರೀತಿ ಅಂದರೆ 1, ಓಕೆ, 1 ಪಾಯಿಂಟ್ ಕಟ್ಟಿ ಕೂಡ ನಾವು 999 ಲೆಕ್ಕ ಕೂಡ ಮಾಡ್ಬೋದು. ನಮಗೆ ಕೊಟ್ಟಿರೋ ಆನ್ಸರ್ ಏನು? 0.999 ಅಂತ ಹೇಳ್ಕೊಟ್ಟಿದ್ದಾರೆ. ಅಂದರೆ ಒಂದೇ ಸಂಖ್ಯೆ ಎರಡು ರೀತಿಯಲ್ಲೂ ಕೂಡ ನಾವೇನು ಮಾಡ್ಬೋದು, ಬಿಡಿಸ್ಬೋದು, ಬರ್ಬೋದು ಆನ್ಸರು ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ರೀತಿಯೂ ಕೂಡ ಇದ್ರದ್ದು ಉತ್ತರ ಆಗುತ್ತೆ. ಓಕೆ, ಇದು ನಮಗೆ ಆಶ್ಚರ್ಯವಾಗುವಂಥ ವಿಷಯ. Okay, next move for the next problem. ಐದನೇ ಲೆಕ್ಕಕ್ಕೆ ಹೋಗೋಣ. ಓಕೆ, ಸೊ ನೆಕ್ಸ್ಟ್ ಐದನೇ ಲೆಕ್ಕ 1/17, 1/17. ಇದರ ದಶಮಾಂಶ ವಿಸ್ತರಣೆ ಆವರ್ತವಾಗುವ ಅಂಕೆಗಳ ಕೂಟದಲ್ಲಿ ಗರಿಷ್ಠ ಎಷ್ಟು ಅಂಕೆಗಳಿರಬಹುದು? ನಿಮ್ಮ ಉತ್ತರವನ್ನು ಪರಿಶೀಲಿಸಲು ಭಾಗಾಕಾರ ಮಾಡಿ ಅಂತ. ಅಂದರೆ 1/17, 1/17ನ್ನು ಭಾಗಾಕಾರ ಮಾಡಬೇಕು. ಭಾಗಾಕಾರ ಮಾಡಿದಾಗ ಎಷ್ಟು ಅಂಕೆಗಳು ಬರ್ತಾ ಹೋಗ್ತವೋ ಅವು ಪುನರಾವರ್ತನೆ ಆಗುವಂಥ ಅಂಕೆಗಳು ಎಷ್ಟಿದಾವೆ ಅಂತ ನೋಡಬೇಕು. ಅಂದರೆ ನಥಿಂಗ್ ಬಟ್ 1/7 ಭಾಗಾಕಾರ ಮಾಡಬೇಕು. ಓಕೆ, ಸೊ ಮಾಡೋಣ. ಈಗ 17 ದೊಡ್ಡದಿದೆ, ಒಂದು ಚಿಕ್ಕದಿದೆ. 17 17 ಒಂದಲೇ ಕಟ್ಟಿದ್ರು ಕೂಡ ಚಿಕ್ಕದಾಗುತ್ತೆ. ಅದಕ್ಕೆ ನಾವೇನು ಕಟ್ಕೋಬೇಕಿಲ್ಲಿ? ಪಾಯಿಂಟ್ ಕಟ್ಕೋಬೇಕು. ಪಾಯಿಂಟ್ ಕಟ್ಟಿದ್ರೆ ಏನಾಗುತ್ತೆ? ಒಂದು 0 ಬರುತ್ತೆ. ಸೊ 10 ಕೂಡ ಏನಾಗುತ್ತೆ? 17 ಕಂಪೇರ್ ಮಾಡಿದರೆ ಇನ್ನೂ ಚಿಕ್ಕದಾಗುತ್ತೆ. 17 ಒಂದ್ರೇನು ಕೂಡ ನಮಗೆ ಕಟ್ಟಕ್ಕೆ ಬರಲ್ಲ. ಒಂದು ಪಾಯಿಂಟ್ ಕಟ್ಟಿ ಮೇಲೂ 0 ತಗೊಂಡ್ರು ಕೂಡ ಚಿಕ್ಕದಾಯ್ತು ಅಂದರೆ ಅವಾಗ ಮತ್ತೊಂದು 0 ತಗೋಬೇಕು. ಅವಾಗ ಎಷ್ಟಾಗುತ್ತೆ? 100 ಆಗುತ್ತೆ. ಸೊ ಅವಾಗ 17 ಎಷ್ಟಲೇ ಹತ್ತಿರ ಆಗುತ್ತೆ ನೋಡಿ ಮಾಡಬೇಕು. ಓಕೆ, ಸೊ 17ರ ಟೇಬಲ್ ಬರಬೇಕು, 17ರ ಮಗ್ಗಿ ಬರಬೇಕು. ಅಕಸ್ಮಾತ್ ಬರಲಿಲ್ಲ ಅಂದರೆ, ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ದರೆ, ಮಿಸ್ಟೇಕ್ ಇದ್ದರೆ ನೀವು 17ರ ಮಗ್ಗಿ ಒಂದು ಕಡೆ ಬರ್ಕೊಂಡ್ರೆ ಬೇಕಾದ್ರೆ ಲೆಕ್ಕ ಮಾಡ್ಬೋದು. ನನಗೆ ಈಗ 100 ಬೇಕು. 100ಕ್ಕೆ ಹತ್ತಿರ ಇರೋ ಸಂಖ್ಯೆ ಎಷ್ಟು ನೋಡಬೇಕು. ಇಲ್ಲಿ 102 ಇದೆ, ಜಾಸ್ತಿ ಆಗುತ್ತಲ್ವಾ? ಹಾಗಾದರೆ 17 ಐದಲೇ 85, 17 ಐದಲೇ 85. ಈಗ 85 ಹಾಕ್ಕೊಂಡು ಕಳಿಬೇಕು. ಸೊನ್ನೆದಾಗ 5 ಹೋಗಲ್ಲ, ಇಲ್ಲಿಂದ ಕೈಲ ತಗೊತೀವಿ, ಬಾರೋ ತಗೊತೀವಿ. ಕೈಲ ಅಂದ್ರೆ ಎಷ್ಟಾಗುತ್ತೆ? 10 ಆಗುತ್ತೆ. 10ರಾಗ 5 ಹೋದರೆ ಎಷ್ಟಾಗುತ್ತೆ? ಇನ್ನು 5 ಉಳಿತತಿ. ಇಲ್ಲಿಂದ ಇಲ್ಲಿಗೆ ಬಾರೋ ತಗೊಂಡಾಗ ನಡುವೆ 0 ಏನಾದರೂ ಇದ್ದರೆ ಅಲ್ಲಿ ಎಷ್ಟು ಉಳ್ಕೊಂತತಿ ಅಂದರೆ 9 ಉಳ್ಕೊಂತತಿ. ಸೊ 9ರಾಗ 8 ಹೋದರೆ 1. ಓಕೆ, ಈಗ ಎಷ್ಟು ಉಳಿತಪ್ಪ ಅಂತ ಅಂದರೆ 15 ಆಯಿತು. 15ಕ್ಕೆ 17ಕ್ಕೆ ಕಂಪೇರ್ ಮಾಡಿದ್ರೆ ಮತ್ತೆ ಚಿಕ್ಕದಾಗುತ್ತೆ ಅಲ್ವಾ? ಸೊ ಅವಾಗ ಏನು ಮಾಡಬೇಕು? ಪಾಯಿಂಟ್ ಕೊಟ್ಟಿರೋದ್ರಿಂದ ಒಂದು ಡೈರೆಕ್ಟಾಗಿ ಒಂದು 0 ಬರ್ಕೋಬೋದು. ಒಂದು ಪಾಯಿಂಟ್ ಕೊಟ್ಟು ಫಸ್ಟೇ ಪಾಯಿಂಟ್ ಕೊಟ್ಟಾಗಿದ್ದೀವಿ ನಾವು, ಅಲ್ಲಿ ಕಟ್ಕೊಂಡಿದ್ದೀವಿ ಅಂದರೆ 1 0 ತೊಗೋಬೋದು. 1 0 ತೊಗೊಂಡ್ರೆ ಎಷ್ಟಾಗುತ್ತೆ? ಸೊ 150 ಆಗುತ್ತೆ. ಸೊ 150ಕ್ಕೆ ಹತ್ತಿರ ಇರೋದು ಯಾವುದಪ್ಪ ಅಂದರೆ ಇದು 17 ಎಂಟ್ಲೆ. ಯಾಕಂದರೆ 17 ಒಂಬತ್ತಲೆ 153 ಆಗುತ್ತೆ. ಇಲ್ಲಿರೋದು 150 ಅಷ್ಟೇ, ಇಲ್ಲ 53 ಜಾಸ್ತಿ ಆಗುತ್ತೆ. ಹಾಗಾಗಿ 17 ಎಂಟ್ಲೆ 136. ಓಕೆ, 10ರಾಗ 6 ಹೋಗಲ್ಲ, ಇಲ್ಲಿಂದ ದಶಕ ತಗಂತೀವಿ, 10 ಆಗುತ್ತೆ. 10ರಾಗ 6 ಹೋದರೆ 4, ಇಲ್ಲಿ 4 ಉಳಿತೈತಿ. 4ರ 3 ಹೋದರೆ 1, 1ರಾಗ 1 ಹೋದರೆ 0. ಓಕೆ, ಈಗ 14 ಆಯ್ತು ಅಲ್ವಾ?
ಸೊ 14 ಮತ್ತು 17ಕ್ಕಿಂತ ಚಿಕ್ಕದಾಯ್ತು, ಡೈರೆಕ್ಟಾಗಿ ಒಂದು 0 ತೊಗೋಬೇಕು. ಸೊ ಈಗ ಎಷ್ಟಾಯ್ತು? 140 ಆಯ್ತು. ಸೊ 140 ಎಲ್ಲಿ ಹತ್ತಿರ ಆಗುತ್ತೆ ಅಂತ ನೋಡ್ಕೊಳ್ರಿ. 140 ಎಂಟ್ಲೇನೆ ಹತ್ತಿರ ಆಗುತ್ತೆ, ಯಾಕಂದರೆ ಇದು 140ಕ್ಕೆ ಹತ್ತಿರ ಆಗುತ್ತೆ. ಓಕೆ, ತುಂಬ ಹತ್ತಿರ ಆಗುತ್ತೆ. ಮತ್ತೆ ಎಷ್ಟಲೇ ಕಟ್ಕೋಬೇಕು? ಎಂಟ್ಲೆ ಕಟ್ಕೋಬೇಕು. ಆಗಲೇ ಕಟ್ಟಿದ್ದಿಲ್ಲ, ಸಾರಿ, 8. ಈಗ ಇನ್ನೊಂದ್ಸಲ ಎಂಟ್ಲೆ ಕಟ್ಕೋಬೇಕು. ಎಂಟ್ಲೆ ಕಟ್ಕೊಂಡ್ರೆ ಎಷ್ಟಾಯಿತು? ಸೊ ಆಗಲೇ ಎಂಟೆ ಕಟ್ಟಿದ್ದಿಲ್ಲ, ಅದಕ್ಕೆ ಎಂಟೆ ಕಟ್ಟಿದ್ದೆ. ಈಗ ಮತ್ತೆ ಎಂಟೆ ಕಟ್ಟಿದ್ರೆ ಎಷ್ಟಾಗುತ್ತೆ? 136 ಆಗುತ್ತೆ. ಸೊ ಇಲ್ಲಿ ಸೊನ್ನೆದಾಗ 6 ಹೋಗಲ್ಲ, ಇಲ್ಲಿಂದ ಕೈಲ ತಗೊಂತೀವಿ, 10 ಆಗುತ್ತೆ. 10ರಾಗ 6 ಹೋದರೆ 4, 3 3 ಹೋದರೆ 0, 1ರಾಗ 1 ಹೋದರೆ 0. ಓಕೆ, ಈಗ ಮತ್ತೆ 4 ಉಳಿತು. ಮತ್ತೆ ಇಲ್ಲಿ ಪಾಯಿಂಟ್ ಕೊಟ್ಟಂದ್ರೆ ಡೈರೆಕ್ಟಾಗಿ 0 ತೊಗೊತೀವಿ. ಎಷ್ಟಾಗುತ್ತೆ? 40 ಆಗುತ್ತೆ. 40ಕ್ಕೆ ಹತ್ತಿರ ಇರೋದು ಯಾವ್ದಪ್ಪ ಅಂತಂದರೆ ಎರಡಲೇ ತೊಗೋಬೇಕು. 17 ಎರಡಲೇ, 17 ಎರಡಲೇ ಎಷ್ಟು? 34. ಸೊ ಸೊನ್ನೆದಾಗ ಹೋಗಲ್ಲ, ಇಲ್ಲಿಂದ ದಶಕ ತಗೊಂತೀವಿ. 10, 10 4 ಹೋದರೆ 6, 10 4 ಹೋದರೆ 6, 3 3 ಹೋದರೆ 0. ಓಕೆ, ಸೊ ನೆಕ್ಸ್ಟು 6 ಉಳಿತು. ಈಗ ಡೈರೆಕ್ಟಾಗಿ 6ಗೆ 0 ತೊಗೊತೀವಿ. ಎಷ್ಟಾಕತಿ? 60 ಆಕತಿ. 60ಕ್ಕೆ ಹತ್ತಿರ ಇರೋದು ಅಂತಂದರೆ ಮೂರಲೆ. ಸೊ ಮೂರಲೆ ಕಟ್ಕೋಬೇಕು. ಮೇಲೆ ಮೂರಲೆ ಕಟ್ಕೊಂಡು ನಾವು ಲೆಕ್ಕ ಮಾಡಬೇಕು. ಮೂರಲೆ ಕಟ್ಟಿದ್ರೆ ಎಷ್ಟಾಗುತ್ತೆ? ಯಾಕಂದರೆ ಮೂರಲೇನೆ ಹತ್ತಿರ ಇರೋದು, ನಾಲ್ಕಲೆ 68 ಜಾಸ್ತಿ ಆಕತಿ. ಮೂರಲೆ ಕಟ್ಟಿದ್ರೆ ಎಷ್ಟಾಗತಿ? ಸೊ 51 ಆಕತಿ. ಕಳೆದ್ರೆ ಎಷ್ಟಾಕತಿ? ಇನ್ನು 10ರಾಗ 1 ಹೋದ್ರೆ 9, 5ರಾಗ 5 ಹೋದರೆ 0, 9 ಉಳಿತು. ಪಾಯಿಂಟ್ ಕಂಡು ಡೈರೆಕ್ಟಾಗಿ 0 ತೊಗೊತೀವಿ, 90 ಆಕತಿ. ಸೊ 90ಕ್ಕೆ ಹತ್ತಿರ ಇರೋದು ಯಾವುದು ನೋಡಬೇಕು. ಇದು 85 ಹತ್ತಿರ ಐತಿ, ಐದಲೇ ಕಟ್ಕೋಬೇಕು. ಸೊ 85 ಆಗುತ್ತೆ. 90ರಾಗ 85 ಹೋದ್ರೆ ಎಷ್ಟು ಉಳಿತೈತಿ? ಇನ್ನು 5 ಉಳಿತೈತಿ. ಸೊ 5ಕ್ಕೆ 0 ಕಟ್ಕೊಂಡ್ರೆ ಮತ್ತೇನಾಗುತ್ತೆ? 50 ಆಗುತ್ತೆ. 50ಕ್ಕೆ ಹತ್ತಿರ ಇರೋದು ಅದು, ಮತ್ತು 50ಕ್ಕೆ ಹತ್ತಿರ ಇರೋದು. ಸೊ 50ಕ್ಕೆ ಹತ್ತಿರ ಇರೋದು ಅಂದರೆ 3 51, 1 ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ 51 ಆಗುತ್ತೆ. 50ರಾಗ 51 ಹೋಗಲ್ಲ, ಹಾಗಾಗಿ ಎರಡಲೇ ಕಟ್ಕೋಬೇಕು. ಸೊ 34 ಆಗುತ್ತೆ. ಸೊ 34 ಅಂತಂದರೆ 10ರಾಗ 4 ಹೋದರೆ 6, 4ರ 3 ಹೋದರೆ 1. ಸೊ ಎಷ್ಟಾಯಿತು? 16 ಆಯಿತು. ಈಗ 16 ಅದಕ್ಕಿಂತ ಚಿಕ್ಕದು. ಮತ್ತು ಪಾಯಿಂಟ್ ಕಂಡ್ರೆ 0 ತೊಗೊತೀವಿ. 160, 160 ಎಷ್ಟಕ್ಕೆ ಹತ್ತಿರ ಆಕತಿ ಅಂತ ಹೇಳಿ ನೋಡಬೇಕು. 160 17 ಒಂಬತ್ತಲೆ, 17 ಒಂಬತ್ತಲೆ ಜಾಸ್ತಿ ಆಕತಿ. 17 ಒಂಬತ್ತಲೆ, ಒಂಬತ್ತಲೆ ಕಟ್ಟಬೇಕು. 153 ಆಗುತ್ತೆ. ಸೊ 10 3 ಹೋದ್ರೆ 7, 5ರಾಗ 5 ಹೋದ್ರೆ 0, 1ರಾಗ 1 ಹೋದರೆ 0, ಇನ್ನು 7 ಉಳಿತಲ್ವಾ? ಸೊ ನೆಕ್ಸ್ಟು ಓಕೆ, ನೆಕ್ಸ್ಟು 7 ಉಳಿತು. 0 ತೊಗೊಂಡ್ರು 70 ಆಕತಿ. ಸೊ 70ಕ್ಕೆ ಹತ್ತಿರ ಇರೋದು ಯಾವ್ದು ನೋಡಬೇಕು? 68, 17 ನಾಲ್ಕಲೆ, 17 ನಾಲ್ಕಲೆ 68. 70ರ 68 ಅಂದರೆ ಇನ್ನೆರಡು ಉಳಿತೈತಿ. ಮತ್ತೆ 0 ಬರ್ಕೊಂತೀವಿ, 20 ಆಕತಿ. ಸೊ 17 ಒಂದಲೇ 17. ಓಕೆ, 20ರಾಗ 7 ಹೋದರೆ ಇನ್ನೆಷ್ಟು ಉಳಿತೈತಿ? 20ರಾಗ 7 ಹೋದರೆ ಇನ್ನು 3 ಉಳಿತೈತಿ.
ಓಕೆ, ಸೊ 3 ಉಳಿತು. ಸೊ 3ಕ್ಕೆ 0 ಕಟ್ಕೊಂಡ್ರೆ 30 ಆಗುತ್ತೆ. 17ಕ್ಕೆ ಹತ್ತಿರ ಇರೋದು ಮತ್ತು ಎಷ್ಟಲೇ ಕಟ್ಕೋಬೇಕು? ಒಂದು ಸೊನ್ನೆ ಕಟ್ಕೋಬೇಕು, 17 ಆಗುತ್ತೆ. ಸೊ 10ರಲ್ಲಿ 7 ಹೋದರೆ 3, 2ರಲ್ಲಿ 1 ಹೋದರೆ ಇನ್ನು 1, 13 ಉಳಿತು. ಮತ್ತು ಪಾಯಿಂಟ್ ಕಟ್ಟೋದ್ರಿಂದ ಒಂದು ಸೊನ್ನೆ ಡೈರೆಕ್ಟಾಗಿ ತೊಗೊತೀವಿ, 130 ಆಗುತ್ತೆ. ಸೊ 130ಕ್ಕೆ ಹತ್ತಿರ ಇರೋದು ಯಾವ್ದು ನೋಡಬೇಕು. ಸೊ 130ಕ್ಕೆ ಹತ್ತಿರ ಇರೋದಂದರೆ 17 ಏಳೇ. ಓಕೆ, ಸೊ ಅವಾಗ ಏಳೇ ಕಟ್ಕೋಬೇಕು. ಏಳೇ ಎಷ್ಟಿದೆ? 119 ಇದೆ. ಓಕೆ, 10ರಲ್ಲಿ 9 ಹೋದ್ರೆ 1. ಸೊ ಇಲ್ಲಿ 2 ಉಳಿತೈತಿ. 2ರಾಗ 1 ಹೋದರೆ 1, 1ರಾಗ 1 ಹೋದರೆ 0, 11 ಉಳಿತಲ್ವಾ. ಮತ್ತು ಪಾಯಿಂಟ್ ಕಟ್ಟಿದ್ರೆ 0 ತೊಗೊತೀವಿ, 110 ಆಕತಿ. 110 ಎಷ್ಟಕ್ಕೆ ಹತ್ತಿರ ಐತೆ ಅಂದ್ರೆ 6 ಲೇಕ ಹತ್ತಿರ ಇದೆ. ಓಕೆ, ಸೊ ಹಾಗಾಗಿ 6ಲೆ ಕಟ್ಟಬೇಕು. 6ಲೆ 17 6ಲೆ ಎಷ್ಟು? 102 ಆಗುತ್ತೆ. ಸೊ ಹತ್ತಿರಾಗ ಇಲ್ಲಿ ಸೊನ್ನೆದಾಗ ಹೋಗಲ್ಲ, ಇಲ್ಲಿಂದ ಕೈಲ ತಗೊಂತೀವಿ. ಹತ್ತಿರ ಕತ್ತಿ ಹತ್ತಿರಾಗ 2 ಹೋದರೆ 8. ಸೊ ಇಲ್ಲಿ ಸೊನ್ನೆದಾಗ 0 ಉಳಿತೈತಿ, ಇಲ್ಲಿ ಒಂದಕ್ಕೊಂದು ಹೋದರೆ 0, ಇನ್ನೆಂಟು ಉಳಿತು. ಮತ್ತೆ 0 ಬರ್ಕೊಂಡ್ವಿ, 80 ಆಗುತ್ತೆ. ಸೊ 80 ಆಗತ್ತಲೆ. 80ಕ್ಕೆ ಹತ್ತಿರ ಇರೋದು ಯಾವ್ದಪ್ಪ ಅಂದರೆ 4ಲೆ ತೊಗೋಬೇಕು. 4ಲೆ ಎಷ್ಟಾಕತಿ? 68 ಆಕತಿ. ಓಕೆ, ಸೊ ಹತ್ತಿರಾಗ 8 ಹೋದರೆ 2. ಸೊ ಇಲ್ಲಿ 7ರಾಗ ಇಲ್ಲಿ ಒಂದು ಕಡಿಮೆ ಆಕತಿ, 7ರಾಗ 6 ಹೋದರೆ 1, 12 ಆಕತಿ. ಸೊ ಮತ್ತೆ 120. ಓಕೆ, ಮತ್ತೇನು ಮಾಡಬೇಕು? ಸೊ 120 ಉಳಿತೈತಿ. 120ಕ್ಕೆ ಹತ್ತಿರ ಇರೋದು ಯಾವುದು ನೋಡಬೇಕು. 120ಕ್ಕೆ ಹತ್ತಿರ ಇರೋದು ಯಾವ್ದು ನೋಡಬೇಕು. ಸೊ 120ಕ್ಕೆ ಹತ್ತಿರ ಇರೋದಂದರೆ 7. ಸೊ ಮೇಲೆ 7 ಕಟ್ಟಿ 7 ಅಂದರೆ 119 ಕಳಿಬೇಕು. 10ರಲ್ಲಿ 9 ಹೋದ್ರೆ 1, 1ರಾಗ 1 ಹೋದ್ರೆ 0, 1ರಾಗ 1 ಹೋದ್ರೆ 0, ಇನ್ನು 1 ಉಳೀತು. ಸೊ ಈಗ ಇಲ್ಲಿ 1 ಬಂತಲ್ವಾ. ಸೊ ಇನಿಷಿಯಲಿ ಎಷ್ಟಿತ್ತು ನೋಡಿ, ಇನಿಷಿಯಲ್ಲೂ ಕೂಡ ಎಷ್ಟಿತ್ತು? ಒಂದೇ ಇತ್ತು ನೋಡಿ. ಇನಿಷಿಯಲಿ ಕೂಡ ಎಷ್ಟಿತ್ತು? ಒಂದೇ ಇತ್ತು. ಹಂಗಾದ್ರೆ ಮತ್ತೆ ಒಂದು ಬಂತಂದರೆ ಮತ್ತೆ ಇದೇ ಥರ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. ಹಾಗಾದರೆ ಎಷ್ಟು ಸಂಖ್ಯೆಗಳು ಗರಿಷ್ಠ ಸಂಖ್ಯೆಗಳು ರಿಪೀಟ್ ಆಗ್ತಾವಪ್ಪ ಅಂದರೆ 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 16 ಸಂಖ್ಯೆಗಳು ರಿಪೀಟ್ ಆಗ್ತವೆ. Okay, thank you for watching my video. Thank you for supporting me. Please subscribe my channel. Okay, ಇಲ್ಲಿ ಮೈನಸ್ ಇದೆ, ಪ್ಲಸ್ ಮಾಡ್ಕೊತೀವಿ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಮಾಡ್ಕೊತೀವಿ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಮಾಡ್ಕೊತೀವಿ. ಓಕೆ, ಸೊ ಇಲ್ಲಿ ಪ್ಲಸ್ ಇರೋದ್ರಿಂದ ಇಲ್ಲಿ ಪ್ಲಸ್ ಇರೋದ್ರಿಂದ ಕೂಡಿಸ್ತೀವಿ. ಕೂಡಿಸೋ ಎಷ್ಟಾಗುತ್ತೆ? 12 ಆಗುತ್ತೆ. Is equal to A cancel ಆಗುತ್ತೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಏನೆಲ್ಲಂದ್ರೂ ಪ್ಲಸ್ ಇರುತ್ತೆ. ಪ್ಲಸ್ ಮೈನಸ್ ಇದ್ದರೆ ಕಳಿಬೇಕು. ಒಂದು ಈಗ ಒಂದು ಹೋದರೆ ಕ್ಯಾನ್ಸಲ್. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಕಳಿಬೇಕು. 8ರಾಗ 2 ಹೋದ್ರೆ ಎಷ್ಟಾಗುತ್ತೆ? ಸೊ 4 ಡಿ ಆಗುತ್ತೆ. ಸೊ 8 ದೊಡ್ಡ ಅಂಕೆ, ಅದ್ರ ಚಿಹ್ನೆ ಮೈನಸ್ ಇದೆ. Okay, so next 12 divided by minus 4 is equal to D. Okay, 4 4 4.